Hi friends, welcome to Asha's Plants and Flowers YouTube channel. ನೀವೆಲ್ಲ ಕೇಳ್ತಾ ಇದ್ರಿ ಮನೆಯಲ್ಲಿ ಕಂಪೋಸ್ಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡಿ, ಯಾವ ರೀತಿ ಮಾಡಬೇಕು, ಯಾವೆಲ್ಲ ಸ್ಟೆಪ್ಸನ್ನು ಫಾಲೋ ಮಾಡಬೇಕು, ಯಾವ ವಸ್ತುಗಳನ್ನು ಹಾಕಿದರೆ ಕಂಪೋಸ್ಟ್ ಚೆನ್ನಾಗಾಗತ್ತೆ, ಯಾವ ಮೆಥಡ್ನಲ್ಲಿ ಯಾವ ವಿಧಾನದಲ್ಲಿ ಕಂಪೋಸ್ಟನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಬನ್ನಿ ಹಾಗಿದ್ರೆ ಮನೆಯಲ್ಲಿ ತುಂಬ ಬೇಗ ಕಂಪೋಸ್ಟ್ ತಯಾರಿಸುವ ವಿಧಾನವನ್ನು ತಿಳ್ಕೊಳ್ಳೋಣ. ಕಾಂಪೋಸ್ಟ್ ಪ್ರತಿಯೊಬ್ಬ ಗಾರ್ಡನರ್ ಇದನ್ನು ಬಳಸೇ ಬಳಸ್ತಿರ್ತಾರೆ. ಯಾಕಂತಂದರೆ ಈ ಒಂದು ಕಂಪೋಸ್ಟ್ ಏನಿದೆ ಇದರಲ್ಲಿ ನೈಟ್ರೋಜನ್ ಹೇರಳವಾಗಿರೋದ್ರಿಂದ ಗಿಡಗಳನ್ನು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ, ಗಿಡಗಳಲ್ಲಿ ಹಸಿರನ್ನು ಹೆಚ್ಚು ಮಾಡೋದಕ್ಕೆ, ಗಿಡಗಳು ಚೆನ್ನಾಗಿ ಆಹಾರವನ್ನು ತಯಾರು ಮಾಡೋದಕ್ಕೆ, ಅಷ್ಟೇ ಅಲ್ಲ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡೋದಕ್ಕೂ ಕೂಡ ಇದು ಒಂದು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ನೋಡಿ, ಆಲ್ರೆಡಿ ನಾನು 5 ತಿಂಗಳ ಹಿಂದೆ ಕಂಪೋಸ್ಟನ್ನು ಮಾಡೋದಕ್ಕೆ ಇಟ್ಟಿದ್ದೆ. ನೋಡಿ ಎಷ್ಟೊಂದು ಇದು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ನಾನು ಆನಂತರ ಜರಡಿ ಹಿಡಿದು ಕೂಡ ನಿಮಗೆ ತೋರಿಸ್ತೀನಿ. ಈ ಕಂಪೋಸ್ಟ್ ಸುಮಾರು ರೆಡಿಯಾಗೋದಕ್ಕೆ 4.5ರಿಂದ 5 ತಿಂಗಳು ತಗೊಳ್ತು. ಇದನ್ನು ನಾನು ಚಳಿಗಾಲದಲ್ಲಿ ಮಾಡೋದಕ್ಕೆ ಇಟ್ಟಿದ್ದೆ. ನನ್ನ ಪ್ರಕಾರ ಸೆಪ್ಟೆಂಬರ್ನಲ್ಲಿ ಶುರು ಮಾಡಿದ್ದೆ. September, October, November, December, February, January, February. So 5 ತಿಂಗಳು ಮಾತ್ರ ಬೇಕೇ ಬೇಕು. ಯಾಕಂತಂದರೆ ಇಲ್ಲಿ ಚೆನ್ನಾಗಿ ಕಂಪೋಸ್ಟ್ ರೆಡಿ ಆಗಬೇಕು ಅಂತಂದರೆ ಕೆಲವೊಂದು ಪ್ರೊಸೀಜರ್ ಇದೆ. ಅದನ್ನು ಕೂಡ ನಾನು ನಿಮಗೆ ಮುಂದೆ ಈ ವಿಡಿಯೋನಲ್ಲಿ ತಿಳಿಸ್ತಾ ಹೋಗ್ತೀನಿ. ನೋಡಿ, ಈ ಕಂಪೋಸ್ಟ್ ಏನಿದೆಯಲ್ಲ ಇದು 90% ರೆಡಿಯಾಗಿದೆ. ಇನ್ನೊಂದು 10% ಏನಾಗಬೇಕು, ಇದು ರೆಡಿ ಆಗಬೇಕು. ನೋಡಿ, ಈ ರೀತಿ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಕೆಟ್ಟ ವಾಸನೆ ಇರಲ್ಲ, ಯಾವುದೇ ರೀತಿ ಕೀಟಗಳಿರಲ್ಲ. ಅಂದಾಗ ಮಾತ್ರ ಆ ಕಂಪೋಸ್ಟ್ ರೆಡಿಯಾಗಿದೆ ಅಂತ ಅರ್ಥ. ಅದರಲ್ಲಿ ಇನ್ನೂ ಕೆಲವೊಂದು ಮಗೆಟ್ಸ್ ಅಂತ ಬರುತ್ತೆ. ನಾನು ಸೈಡಲ್ಲಿ ನಿಮಗೆ ಇಮೇಜ್ ತೋರಿಸ್ತೀನಿ. ಈ ಮಗೆಟ್ಸ್ ಆಗಿರ್ಬೋದು ಅಥವಾ ಇನ್ಯಾವುದೋ ಕೀಟಗಳಿದ್ರೆ, ಅದರಲ್ಲಿ ಎರೆಹುಳುಗಳಿದ್ದರೆ ಅದು ಕಂಪೋಸ್ಟ್ ಆಗಿಲ್ಲ ಅಂತ ಅರ್ಥ ಅಲ್ಲ, ಆಗಿದೆ ಅಂತ ಅರ್ಥ. ಆದರೆ ಇನ್ಯಾವುದೋ ಕೀಟಗಳಿದ್ದರೆ ಅಥವಾ ಫಂಗಸ್ ಇದ್ದರೆ ಆ ಒಂದು ಕಂಪೋಸ್ಟ್ ಆಗಿಲ್ಲ ಅಂತಾನೆ ಅರ್ಥ. ಕಂಪ್ಲೀಟಾಗಿ ಅದರಲ್ಲಿ ಸಗಣಿ ಅಥವಾ ಮಣ್ಣಿನ ವಾಸನೆ ಬರ್ತಾ ಇದೆ ಅಂತಂದರೆ ಮಾತ್ರ ಆ ಕಂಪೋಸ್ಟ್ ಪೂರ್ತಿಯಾಗಿ ರೆಡಿಯಾಗಿದೆ ಅಂತ ಅರ್ಥ. ಜೊತೆಗೆ ಈ ರೀತಿ ಮಣ್ಣಿನ ಥರ ಅದರ ಒಂದು ಟೆಕ್ಸ್ಚರ್ ಬರುತ್ತೆ. ನೀವು ಕೈಯಲ್ಲಿ ಹಿಡಿದು ನೋಡಿದ ತಕ್ಷಣ ಒಂದು ರೀತಿ ಮಣ್ಣನ್ನು ಹಿಡಿದಿರೋ ರೀತಿ ಅನುಭವ ಆಗುತ್ತೆ. ಮೆತ್ತಗಿರುತ್ತೆ, ಸಾಫ್ಟ್ ಇರುತ್ತೆ. ಆವಾಗ ನಿಮ್ಗೆ ಏನಾಗುತ್ತೆ, ಅಂಟಂಟಿರಲ್ಲ. ಆವಾಗ ಇದು ಕಂಪೋಸ್ಟ್ ಪೂರ್ತಿಯಾಗಿ ನಮಗೆ ರೆಡಿಯಾಗಿ ಸಿಗತ್ತೆ. ನಾನು ಇಲ್ಲಿ ಜರಡಿ ಹಿಡಿದ ನಂತರ ನೋಡಿ ಈ ರೀತಿ ನನಗೆ ಫೈನಲ್ ಪ್ರಾಡಕ್ಟ್ ಸಿಕ್ಕಿದೆ. ಆನಂತರ ಉಳಿದಿರುವಂಥ ದಪ್ಪವಾದಂಥ ಒಂದು ಏನು ಗಟ್ಟಿ ಪದಾರ್ಥ ಇದೆಯಲ್ಲ ಅದನ್ನು ಮತ್ತೆ ನಾನು ಏನು ಮಾಡ್ತೀನಿ, ಡಸ್ಟ್ಬಿನ್ ಅಂದರೆ ಕಂಪೋಸ್ಟ್ ಬಿನ್ಗೆ ಹಾಕ್ತೀನಿ. ಅದು ಮತ್ತೆ ಸ್ವಲ್ಪ ದಿನಗಳ ನಂತರ ಡಿಕಂಪೋಸ್ ಆಗಿ ಮತ್ತೆ ನನಗೇನಾಗುತ್ತೆ, ಇನ್ನಷ್ಟು ಕಂಪೋಸ್ಟ್ ಸಿಗ್ತಾ ಹೋಗುತ್ತೆ. ನೋಡಿ, ಕಂಪೋಸ್ಟ್ ರೆಡಿ ಆದಾಗ ನೀವು ಮೇಲಿನ ಭಾಗ ಏನಿರುತ್ತಲ್ಲ ರೆಡಿ ಆಗ್ತಾ ಬಂದಂಗೆ ಅದನ್ನು ತೆಗೆದುಬಿಟ್ಟು ನೀವು ಅದು ಕಂಪೋಸ್ಟ್ ಆಗಿದೆ ಅಂತ ನಿಮಗೆ ಅರ್ಥ ಆಯಿತು ಅಥವಾ ಅನಿಸ್ತಾ ಇದೆ ಅಂದಾಗ ನೀವು ತೆಗೆದುಬಿಟ್ಟು ಅದನ್ನ ಏನು ಮಾಡಿ ಈ ರೀತಿ ಜರಡಿ ಹಿಡ್ಕೊಂಡು ಸೈಡ್ ಇಟ್ಕೊಳ್ಳಿ. ಮತ್ತೆ ಈ ರೀತಿ ಗಟ್ಟಿಯಾದಂಥ ಉಳಿದಂಥ ಪದಾರ್ಥವನ್ನು ಮತ್ತೆ ಅದೇ ಒಂದು ಕಂಪೋಸ್ಟ್ ಬಿನ್ಗೆ ನೀವು ಹಾಕಿದಾಗ ಮತ್ತೆ ಅದು ಏನಾಗುತ್ತೆ ಅಂತಂದರೆ ಸ್ವಲ್ಪ ನೀವು ಅದರಲ್ಲಿ ಯಾವುದಾದ್ರೂ ಮಾಯಿಶ್ಚರ್ ಅಂತಂದರೆ ನೀವು ಇಲ್ಲಿ ಬೆಲ್ಲದ ನೀರು ಹಾಕ್ಬೋದು ಅಥವಾ ಸ್ವಲ್ಪ ನಾರ್ಮಲ್ ನೀರನ್ನು ಸ್ಪ್ರಿಂಕಲ್ ಮಾಡಿ ಮತ್ತೆ ಇದನ್ನು ಮುಚ್ಚಿಟ್ರಿ ಅಂತಂದರೆ ಮತ್ತೆ ಏನಾಗುತ್ತೆ, ಸ್ವಲ್ಪ ದಿನದಲ್ಲಿ ಅದು ಮತ್ತೆ ಕಂಪೋಸ್ಟಾಗಿ ನಿಮಗೆ ಪೂರ್ತಿಯಾಗಿ ರೆಡಿಯಾಗಿ ಸಿಗುತ್ತೆ. ನೋಡಿ, ಕೆಳಗಡೆ ಸ್ವಲ್ಪ ಇನ್ನೂ ಮಾಯಿಶ್ಚರ್ ಇದೆ, ಹಾಗಾಗಿ ನಾನು ಮೇಲ್ಗಡೆ ಭಾಗವನ್ನು ಮಾತ್ರ ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ನೆಕ್ಸ್ಟ್ ಬಂದು ನಾವಿಲ್ಲಿ ಮತ್ತೆ ಇವಾಗ ಕಂಪೋಸ್ಟನ್ನು ರೆಡಿ ಮಾಡೋಣ. ನೋಡಿ, ನಾನಿಲ್ಲಿ ಒಂದು ಪೇಂಟ್ ಬಕೆಟ್ ಅಥವಾ ಡಬ್ಬವನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದಾದ್ರೂ ವೇಸ್ಟ್ ಕಂಟೈನರ್ ಇದ್ದರೆ ಅಥವಾ ಮಣ್ಣಿನ ಕುಡಿಕೆ ಅಥವಾ ಮಣ್ಣಿನ ಪಾಟ್ನಲ್ಲಿ ಮಾಡಿದ್ರಂತೂ ಇನ್ನೂ ಒಳ್ಳೆಯದು. ಯಾಕಂತಂದರೆ ಅದರಲ್ಲಿ ಏರಿಯೇಷನ್ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ನನ್ನ ಹತ್ರ ಪೇಂಟ್ ಬಕೆಟ್ ಇದೆ, ಅದರಲ್ಲಿ ನಾನು ಕೆಳಗಡೆ ಅಥವಾ ಸೈಡಲ್ಲಿ ಹೋಲ್ಸನ್ನು ಮಾಡ್ಕೊಳ್ಬೇಕು. ಯಾಕಂತಂದರೆ ಇದರಲ್ಲಿ ಕಂಪೋಸ್ಟಿಂಗ್ ರೆಡಿ ಆದ ನಂತರ ಅಲ್ಲಿ ಕೆಲವೊಂದು ಜೀವಿಗಳು ಹುಟ್ಕೊಳ್ಳುತ್ತೆ. ಆವಾಗ ಅಲ್ಲಿ ಅದಕ್ಕೆ ಗಾಳಿ ಬೇಕು. ಇನ್ನೊಂದು ಗಾಳಿ ಇಲ್ಲದೆ ಹೋದರೆ ಈ ಕಂಪೋಸ್ಟ್ ಬಿನ್ನಲ್ಲಿ ತುಂಬ ಬೇಗ ಫಂಗಸ್ ಕೂಡ ಬರುತ್ತೆ. ಹಾಗಾಗಿ ಇದರಲ್ಲಿ ರಂಧ್ರಗಳು ಬೇಕೇ ಬೇಕು. ಆ ನಂತರ ನಾನು ಕೆಳಗಡೆ ಕೋಕೋಪೀಟ್ ಒಂದು ಲೇಯರ್ ಹಾಕಿ ಅದರ ಮೇಲೆ ಸ್ವಲ್ಪ ಕಂಪೋಸ್ಟನ್ನು ಹಾಕ್ತಾಯಿದ್ದೀನಿ. ಕೆಳಗಡೆ ನನ್ನ ಹತ್ರ ಏನು ರೆಡಿಯಾಗಿ ಸಿಕ್ಕಿದೆಯಲ್ಲ ಅದೇ ಒಂದು ಕಂಪೋಸ್ಟನ್ನು ಬಳಸ್ಕೊಳ್ತಾ ಇದ್ದೀನಿ. ಈ ಕಂಪೋಸ್ಟ್ ಹಾಗೂ ಕೋಕೋಪೀಟ್ ಹಾಕೋದ್ರ ಉದ್ದೇಶ ಏನು ಅಂತಂದರೆ, ಮೇಲ್ಗಡೆ ನಾವು ಏನು ವೆಟ್ ವೇಸ್ಟ್ ಅಂತಂದರೆ ಹಸಿಯಾದಂಥ ತರಕಾರಿ, ಹಣ್ಣು, ಹೂವು ಇವನ್ನೆಲ್ಲ ಹಾಕ್ತೀವಲ್ಲ, ಅದರ ಒಂದು ಮಾಯಿಶ್ಚರನ್ನು ಹಿಡಿದಿಟ್ಕೊಳ್ಳೋಕ್ಕೆ ಈ ಕೋಕೋಪೀಟ್ ಅಥವಾ ಈ ಒಂದು ಕಂಪೋಸ್ಟ್ ಬೇಕೇ ಬೇಕು. ಆ ನಂತರ ನಿಮ್ಮ ಹತ್ರ ಈ ರೀತಿ ಏನಾದರೂ ಕಾರ್ಡ್ಬೋರ್ಡ್ ಪೀಸಸ್, ಬಾಕ್ಸಸ್ ಇದ್ದರೆ ಅವುಗಳನ್ನು ಕೂಡ ನೀವು ಕಂಪೋಸ್ಟ್ ಬಿನ್ನಲ್ಲಿ ಹಾಕೋದ್ರಿಂದ ಇವು ಮಾಯಿಶ್ಚರನ್ನು ಹಿಡಿದಿಟ್ಕೊಳ್ಳುತ್ತೆ, ಕಂಪೋಸ್ಟ್ ತುಂಬ ಬೇಗ ರೆಡಿ ಆಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಆ ನಂತರ ನಿಮ್ಮ ಹತ್ರ ಡೈಲಿ ಬೇಸಿಸ್ ಮೇಲೆ ಯಾವುದಾದ್ರೂ ತರಕಾರಿ ಇರ್ಬೋದು, ಹಣ್ಣು, ಹೂವು, ಏನಾದರೂ ವೆಟ್ ವೇಸ್ಟ್ ಅಂದರೆ ಹಸಿ ಪದಾರ್ಥ ಸಿಗುತ್ತಲ್ಲ, ಅದನ್ನೆಲ್ಲ ಸ್ಟೋರ್ ಮಾಡಿಟ್ಕೊಳ್ಳಿ. ಒಂದೆರಡು ದಿನ 2 ದಿನ ಇಟ್ಕೊಳ್ಳಿ. ಆ ನಂತರ ನೀವು ಏನು ಮಾಡ್ಬೋದು, ಇದ್ರ ಮೇಲೆ ಲೇಯರ್ ಬೈ ಲೇಯರ್ ಈ ರೀತಿ ಹಾಕ್ತಾ ಹೋಗಿ. ಇದರಲ್ಲಿ ಸ್ವಲ್ಪ ನೀವು ಹಸಿಯಾದಂಥ ವಸ್ತುಗಳನ್ನು ಹಾಕಿದರೆ ಅದ್ರ ಮೇಲೆ ಸ್ವಲ್ಪ ಕಾರ್ಡ್ಬೋರ್ಡ್ ಪೀಸ್ ಆಗಿರ್ಬೋದು ಅಥವಾ ಈ ಕೋಕೋಪೀಟ್ ಆಗಿರ್ಬೋದು ಅಥವಾ ಒಣಗಿದ ಎಲೆಗಳಿದ್ದರೆ ಇನ್ನೂ ಒಳ್ಳೆಯದು. ಒಣಗಿದ ಎಲೆಗಳಲ್ಲಿ ನೈಟ್ರೋಜನ್ ತುಂಬ ಇರುತ್ತೆ ಹಾಗೂ ಗಿಡಗಳಿಗೆ ಈ ಎಲೆಯಿಂದ ಮಾಡಿರುವಂಥ ಕಂಪೋಸ್ಟ್ ತುಂಬಾ ಒಳ್ಳೆಯದು. ಒಂದು ರೀತಿ ಬಂಗಾರ ಅಂತಲೇ ಹೇಳ್ಬೋದು, ಆ ರೀತಿ ಕೆಲಸ ಮಾಡುತ್ತೆ. ನೋಡಿ, ಈ ರೀತಿ ಹಸಿಯಾದಂಥ ವಸ್ತುಗಳನ್ನು ಹಾಕಿದ ನಂತರ ಅದ್ರ ಮೇಲೆ ಮತ್ತೆ ಸ್ವಲ್ಪ ತೆಳುವಾಗಿ, ತುಂಬ ಏನು ಬೇಕು ಅಂತ ಏನಿಲ್ಲ, ಸ್ವಲ್ಪ ಲೇಯರ್ ನೀವು ಕೋಕೋಪೀಟ್ ಮತ್ತು ಕಂಪೋಸ್ಟನ್ನು ಹಾಕ್ತಾ ಹೋಗಿ. ಇದೇ ರೀತಿ ಮತ್ತೆ ನೆಕ್ಸ್ಟ್ ಡೇ ಮತ್ತೆ ಏನಾದರೂ ಈ ರೀತಿ ಹಸಿಯಾದಂಥ ತರಕಾರಿ ವೇಸ್ಟ್ ನಿಮ್ಮ ಹತ್ರ ಬಂದರೆ ಮತ್ತೆ ಅದನ್ನು ಹಾಕ್ಕೊಳ್ಳಿ. ಅದ್ರ ಮೇಲೆ ಮತ್ತೆ ಸ್ವಲ್ಪ ಕೋಕೋಪೀಟ್, ಸ್ವಲ್ಪ ಕಾರ್ಡ್ಬೋರ್ಡ್ ಪೀಸಸ್ ಅಥವಾ ಒಣಗಿದ ಎಲೆ, ಗಾರ್ಡನ್ನಲ್ಲಿ ಏನಾದರೂ ನಿಮಗೆ ಒಣಗಿರುವಂಥ ಎಲೆಗಳು ಸಿಗ್ತಾ ಇದ್ದರೆ ಅದನ್ನು ಕೂಡ ನೀವೇನು ಮಾಡ್ಬೋದು, ಇದ್ರ ಮೇಲೆ ಹಾಕ್ಕೊಳ್ತಾ ಹೋಗ್ಬೋದು. ಇದೇ ರೀತಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ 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 ಅದರಲ್ಲಿ ನೀವು ವೇಸ್ಟನ್ನು ಹಾಕಿ ಪೂರ್ತಿಯಾಗಿ ಡಬ್ಬ ತುಂಬಿದ ನಂತರ ನೀವೇನು ಮಾಡಬೇಕು, ಅದನ್ನು ಮುಚ್ಚಿ ಇಟ್ಬಿಡಬೇಕು. ಆ ನಂತರ ಮತ್ತೆ ಅದರಲ್ಲಿ ಹಾಕಬೇಡಿ. ಯಾಕಂತಂದರೆ ಒಮ್ಮೆ ಅದರ ಒಂದು ಪ್ರೊಸೀಜರ್ ಶುರು ಆಯಿತು ಅಂತಂದರೆ ಮತ್ತೆ ನೀವು ಅದರಲ್ಲಿ ಯಾವುದೇ ರೀತಿ ವೇಸ್ಟೇಜನ್ನು ಹಾಕಬೇಡಿ. ಇದರಿಂದ ಏನಾಗುತ್ತೆ, ಕಂಪೋಸ್ಟಿಂಗ್ ಸ್ಲೋ ಆಗುತ್ತೆ, ಜೊತೆಗೆ ಕೆಳಗಡೆ ಹಸಿಯಾಗಿ ಉಳ್ಕೊಳ್ತಾ ಕೆಳಗಡೆ ಕಂಪೋಸ್ಟ್ ಆಗ್ತಾ ಹೋಗುತ್ತೆ. ನೀವು ಮತ್ತೆ ಮೇಲ್ಗಡೆ ಅದರಲ್ಲಿ ಹಸಿಯಾದ ವಸ್ತುಗಳನ್ನು ಹಾಕೋದ್ರಿಂದ ಕೆಳಗಡೆ ತುಂಬಾ ಮಾಯಿಶ್ಚರ್ ಉಳ್ಕೊಂಡ್ಬಿಟ್ಟು ಕೆಳಗಡೆಯಿಂದನೂ ಪ್ರೊಸೀಜರ್ ಚೆನ್ನಾಗಾಗಲ್ಲ, ಮೇಲ್ಗಡೆಯಿಂದನೂ ಪ್ರೊಸೀಜರ್ ಚೆನ್ನಾಗಾಗಲ್ಲ. ನೋಡಿ, ನಾನಿಲ್ಲಿ ಕೇವಲ ಹೂವಿನಿಂದ ಮಾತ್ರ ಒಂದು ಕಂಪೋಸ್ಟನ್ನು ರೆಡಿ ಮಾಡ್ತಾ ಇದ್ದೀನಿ. ಈ ಆರೆಂಜ್ ಕಲರ್ ಏನು ಕಾಣಿಸ್ತಾ ಇದೆಯಲ್ಲ, ಇದು ಚೆಂಡು ಹೂವಿನ ಕಂಪೋಸ್ಟ್. ಇದರಲ್ಲಿ ಚೆಂಡು ಹೂವು ಹಾಗೂ ಸೇವಂತಿ ಹೂವನ್ನು ಮಿಕ್ಸ್ ಮಾಡಿ ನಾನು ಒಂದು ಕಂಪೋಸ್ಟನ್ನು ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಕಂಪೋಸ್ಟಿಂಗ್ ಆಗಬೇಕಾದ್ರೆ ಇನ್ನೊಂದು ಪಾಯಿಂಟ್ ಏನು ಗಮನದಲ್ಲಿ ಇಟ್ಕೋಬೇಕು, ಈ ರೀತಿಯ ಡಸ್ಟ್ಬಿನ್ ಮೇಲೆ, ಕಂಪೋಸ್ಟ್ ಬಿನ್ನ ಲಿಡ್ ಮೇಲೆ, ಅಂದರೆ ಮುಚ್ಚಳದ ಮೇಲೆ ಈ ರೀತಿ ಚಿಕ್ಕ ಚಿಕ್ಕ ಕೀಟಗಳು ಕಾಣಿಸುತ್ತೆ. ಇದರಿಂದ ಭಯ ಪಡಬೇಡಿ, ಇವು ಕಂಪೋಸ್ಟಿಂಗ್ ಆಗೋದಕ್ಕೆ ಒಂದು ಗುಡ್ ಬ್ಯಾಕ್ಟೀರಿಯಾ ಅಂತಲೇ ಹೇಳ್ಬೋದು. ಈ ರೀತಿ ಆಗ್ತಿರ್ಬೇಕಾದ್ರೆ ಆ ಒಂದು ಕೀಟಗಳು ಅಲ್ಲಿ ಬಂದು ಕೂತ್ಕೊಳ್ಳುತ್ತೆ. ನೆಕ್ಸ್ಟ್, ನೀವು ಕಂಪೋಸ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಅದು ಕಂಪೋಸ್ಟ್ ರೆಡಿ ಆಗ್ತಾ ಇದೆ ಅಂತ ಅರ್ಥ. ಆವಾಗ ಕೆಳಗಡೆಯಿಂದ ಏನಾಗುತ್ತೆ, ಈ ರೀತಿ ಒಂದು ಲಿಕ್ವಿಡ್ ಬರುತ್ತೆ. ಆ ಏನು ಹಸಿಯಾದಂಥ ವಸ್ತುಗಳನ್ನು ನಾವು ಹಾಕ್ತಾ ಇರ್ತೀವಲ್ಲ, ಅದು ಕೆಳಗಡೆ ಕೂತ್ಕೊಳ್ತಾ ಇದ್ದಂತೆ ಅದರಲ್ಲಿ ಈ ರೀತಿ ಒಂದು ಕಂಪೋಸ್ಟ್ ಲಿಕ್ವಿಡ್ ಟೀ ಒಂದು ರೆಡಿ ಆಗುತ್ತೆ. ಇದು ತುಂಬಾ ಒಳ್ಳೆಯದು ಗಿಡಗಳಿಗೆ. ಇದನ್ನು ನೀವು ಕಲೆಕ್ಟ್ ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಇದನ್ನು ನಾವು ಗಿಡಗಳಿಗೆ ಡೈಲ್ಯೂಟ್ ಮಾಡಿ ಹಾಕೋದ್ರಿಂದ ಗಿಡಗಳಲ್ಲಿ ನೈಟ್ರೋಜನ್ ತುಂಬ ಹೇರಳವಾಗಿ ಸಿಗುತ್ತೆ. ಇದರಿಂದ ಮಣ್ಣು ತುಂಬ ಹೆಲ್ದಿಯಾಗಿ ರೆಡಿ ಆಗುತ್ತೆ, ಮಣ್ಣು ತುಂಬ ಫಲವತ್ತಾಗಿ ಮಾಡುತ್ತೆ. ಹಾಗಾಗಿ ಇದನ್ನು ಮಾತ್ರ ಎಸೆಯೋದಕ್ಕೆ ಹೋಗಲೇಬೇಡಿ. ಇದು ಒಂದು ರೀತಿ ಟಾನಿಕ್ ಅಂತಲೇ ಹೇಳ್ಬೋದು ಗಿಡಗಳಿಗೆ. ನೋಡಿ, ನಾನು ಕೂಡ ಇದನ್ನು ಸ್ಟೋರ್ ಮಾಡಿ ಈ ರೀತಿ ಒಂದು ಡಬ್ಬದಲ್ಲಿ ಇಟ್ಕೊಳ್ತಾ ಹೋಗ್ತೀನಿ. ನನಗೆ ಯಾವಾಗ ಗಿಡಗಳಿಗೆ ನೀರು ಹಾಕಬೇಕು ಅನಿಸುತ್ತೋ ಆವಾಗ ಇದರಲ್ಲಿ ಸ್ವಲ್ಪ ಭಾಗವನ್ನು ತಗೊಂಡು ನೀರಿನಲ್ಲಿ ಮಿಕ್ಸ್ ಮಾಡಿ ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಹಾಕ್ತೀನಿ. ನೋಡಿ, ಆನಂತರ ಇದರ ಮುಚ್ಚಳವನ್ನು ಮುಚ್ಚಿ ಮತ್ತೆ ಅದೇ ಒಂದು ಬುಟ್ಟಿ ಅಥವಾ ಟಬ್ನಲ್ಲಿ ನಾನೇನು ಮಾಡ್ತೀನಿ, ಈ ಒಂದು ಬಕೆಟನ್ನು ಇಡ್ತೀನಿ. ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ಈ ರೀತಿ ಬಕೆಟ್ನ ಮೇಲ್ಗಡೆ ಏನೊಂದು ನಾವು ಮುಚ್ಚಳವನ್ನು ಮುಚ್ತೀವಲ್ಲ, ಅದರ ಮೇಲೂ ಕೂಡ ನೀವೇನು ಮಾಡಿ ರಂಧ್ರಗಳನ್ನು ಮಾಡಿಕೊಡಿ. ಇದರಿಂದ ಒಳಗಡೆ ಗಾಳಿ ಹೋಗೋದ್ರಿಂದ ಕಂಪೋಸ್ಟಿಂಗ್ ತುಂಬ ಫಾಸ್ಟಾಗಿ ಆಗುತ್ತೆ. ನೋಡಿ, ಫೈನಲ್ ಪ್ರಾಡಕ್ಟ್ ಯಾವ ರೀತಿ ರೆಡಿಯಾಗಿದೆ. ಮೊದಲನೇದು ಇದು ಕಂಪೋಸ್ಟ್ ರೆಡಿ ಆಗಿದ್ದು, ಇವಾಗ ಇದನ್ನು ರೆಡಿ ಮಾಡ್ತಾ ಇದ್ದೀನಿ. ಇನ್ನೊಂದು ಆವಾಗಲೇ ಹೂವಿನಿಂದ ತೋರಿಸಿದ್ನಲ್ಲ, ಅದೊಂದು ಬ್ಯಾಚ್. ಟೋಟಲ್ ನನ್ನ ಹತ್ರ 3 ಬ್ಯಾಚ್ ಕಂಪೋಸ್ಟ್ ರೆಡಿ ಆಗ್ತಾಯಿದೆ. ನೋಡಿ, ಇದು 4ನೇ ದಿನದ ವೇಸ್ಟೇಜ್. ನನ್ನ ಹತ್ರ ಮತ್ತೆ ಹಣ್ಣಿನ ಸಿಪ್ಪೆ, ತರಕಾರಿ ಹಾಗೂ ಚೆಂಡು ಹೂವು, ಸೇವಂತಿಗೆ ಹೂವು ಇವೆಲ್ಲ ಸಿಕ್ತು. ಹಾಗಾಗಿ ಮತ್ತೆ ಅದನ್ನು ನಾನೇನು ಮಾಡ್ತಾ ಇದ್ದೀನಿ, 3ನೇ ದಿನ ಕೂಡ ಈ ರೀತಿ ಕಂಪೋಸ್ಟ್ ಬಿನ್ನಿಗೆ ನನ್ನ ಹತ್ರ ಸಿಗುವಂಥ ಕಿಚನ್ ವೇಸ್ಟ್ ಹಾಗೂ ದೇವರಿಗೆ ಏರಿಸಿರುವಂಥ ಹೂಗಳಾಗಿರ್ಬೋದು, ಇನ್ಯಾವುದೋ ವಸ್ತುಗಳನ್ನು ನೀವು ಇದರಲ್ಲಿ ಹಾಕ್ಬೋದು. ಆದರೆ ಬೇಯಿಸಿದಂತಹ ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಅನ್ನ, ಈ ರೀತಿ ವಸ್ತುಗಳನ್ನು ಇದರಲ್ಲಿ ಯಾವುದೇ ಕಾರಣಕ್ಕೂ ಹಾಕಬೇಡಿ. ಇದರಿಂದ ಇದರಲ್ಲಿ ಫಂಗಸ್ ಬಂದು ಆಗುವಂಥ ಕಂಪೋಸ್ಟಿಂಗ್ ಪ್ರಕ್ರಿಯೆ ಕೂಡ ಏನಾಗುತ್ತೆ, ವೇಸ್ಟಾಗಿ ಹೋಗಿಬಿಡತ್ತೆ. ನೋಡಿ, ಸ್ವಲ್ಪ ಕಿಚನ್ ವೇಸ್ಟ್ ಒಣಗಿ ಹೋಗಿತ್ತು, ಅದನ್ನು ಕೂಡ ನಾನು ಇದರ ಮೇಲೆ ಹಾಕ್ತಾ ಇದ್ದೀನಿ. ಇದನ್ನು ನಾವು ಡ್ರೈ ವೇಸ್ಟ್ ಅಂತಲೇ ಕರಿಬೋದು. ಆ ನಂತರ ಮತ್ತೆ ಇದರಲ್ಲಿ ಕಿಚನ್ ವೇಸ್ಟ್ ಹಾಗೂ ಹೂವಿನ ಒಂದು ವೇಸ್ಟೇಜನ್ನು ನಾನು ಇದರಲ್ಲಿ ಹಾಕ್ತಾ ಇದ್ದೀನಿ. ಆ ನಂತರ ನಿಮ್ಮ ಹತ್ರ ಒಣಗಿರುವಂಥ ಎಲೆಗಳಿಲ್ಲ, ಕೊಕ್ಕೋಪೀಟ್ ಇಲ್ಲ, ಅಥವಾ ಈ ಕಾರ್ಡ್ಬೋರ್ಡ್ ಪೀಸ್ ಇಲ್ಲ ಅಂತಂದರೆ ನಿಮ್ಮ ಹತ್ರ ರೈಸ್ ಹಸ್ಕಿದ್ರೆ ಅದನ್ನು ಕೂಡ ಹಾಕ್ಬೋದು. ಇದು ಕೂಡ ಒಂದು ಒಳ್ಳೆಯ ಕಂಪೋಸ್ಟಿಂಗ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಆ ನಂತರ ನಾನಿಲ್ಲಿ ವೇಸ್ಟ್ ಆಗಿರುವಂಥ ಡೈಲಿ ನಾವು ಟೀ ಮಾಡ್ತೀವಲ್ಲ, ಆ ಒಂದು ಟೀ ಪೌಡರ್ನ ತೊಳೆದು ಚೆನ್ನಾಗಿ ಅದರಲ್ಲಿರುವಂಥ ಸಕ್ಕರೆ ಅಂಶ ಹೋಗೋವರೆಗೂ ಕ್ಲೀನ್ ಮಾಡಿ ಒಣಗಿಸಿ ಇಟ್ಕೊಂಡಿದ್ದೀನಿ. ನೋಡಿ, ನನ್ನ ಹತ್ರ ಈ ರೀತಿ 2 kgಯಷ್ಟು ಈ ಒಂದು ಟೀ ಪೌಡರ್ ಕಲೆಕ್ಟ್ ಆಗಿದೆ. ಇದರಲ್ಲಿ ಸ್ವಲ್ಪ ಒಂದು 2 ಮುಟ್ಟಿಗೆಯಷ್ಟು ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಯಾಕಂತಂದರೆ ಇದರಿಂದ ಕಂಪೋಸ್ಟ್ನಲ್ಲಿ ನೈಟ್ರೋಜನ್ ಪ್ರಮಾಣ ಹೆಚ್ಚಾಗುತ್ತೆ ಹಾಗೂ ಕಂಪೋಸ್ಟಿಂಗ್ ಕೂಡ ಇದರಿಂದ ಫಾಸ್ಟ್ ಆಗುತ್ತೆ. ಜೊತೆಗೆ ಇದರಲ್ಲಿ ಆ್ಯಸಿಡಿಕ್ ನೇಚರ್ ಇರೋದ್ರಿಂದ ಕಂಪೋಸ್ಟ್ನಲ್ಲಿ ಈ ಒಂದು ಟೀ ಪೌಡ್ರನ್ನು ಹಾಕೋದ್ರಿಂದ ಗಿಡಗಳಿಗೆ ನಾವು ಆ ಕಂಪೋಸ್ಟ್ ಹಾಕಿದಾಗ ನ್ಯಾಚುರಲ್ ಆಗಿ ಅದರಲ್ಲಿ ನಮ್ಗೆ ಏನಾಗುತ್ತೆ, ಈ ಆ್ಯಸಿಡಿಕ್ ಕಂಟೆಂಟ್ ನಮಗೆ ಸಿಗುತ್ತೆ. ಆ ನಂತರ ನಾನಿಲ್ಲಿ ಸ್ವಲ್ಪ ಮಣ್ಣನ್ನು ಹಾಕ್ತಾಯಿದ್ದೀನಿ. ನಮ್ಮ ಗಾರ್ಡನ್ನಲ್ಲಿ ನಾವು ಗಿಡಗಳಿಗೆ ಏನು ಪಾಟಿಂಗ್ ಮಿಕ್ಸ್ಗೆ ಬಳಸ್ತೀವಲ್ಲ ಆ ಒಂದು ಮಣ್ಣನ್ನು ಕೂಡ ಹಾಕ್ತಾಯಿದ್ದೀನಿ. ತುಂಬ ಏನು ಹಾಕಬೇಡಿ, ಕೆಲವೊಂದು ವಿಡಿಯೋಗಳಲ್ಲಿ ತೋರಿಸ್ತಾರೆ ಒಂದು ಲೇಯರ್ ಮಣ್ಣು ಹಾಕಿದರೆ ಒಂದು ಲೇಯರ್ ಕಿಚನ್ ವೇಸ್ಟ್ ಹಾಕಿ ಅಂತ. ಅಷ್ಟೆಲ್ಲ ಏನು ಮಾಡೋದು ಬೇಡ. ಲಾಸ್ಟಲ್ಲಿ ನೀವೇನು ಮಾಡಿ ಸ್ವಲ್ಪ ಮಣ್ಣು ಹಾಗೂ ಸ್ವಲ್ಪ ಕಂಪೋಸ್ಟನ್ನು ಹಾಕಿದರೂ ಕೂಡ ನಡೆಯುತ್ತೆ. ಇಲ್ಲ ಅಂತಂದರೆ ಮಣ್ಣಿಲ್ಲ ಅಂತಂದರೆ ಕೇವಲ ಈ ರೀತಿ ನೀವು ಒಂದು ಲೇಯರ್ ವೆಟ್ ವೇಸ್ಟ್ ಹಾಗೂ ಒಂದು ಲೇಯರ್ ಡ್ರೈ ವೇಸ್ಟ್ ಹಾಕ್ತಾ ಹೋದರೂ ಕೂಡ ಕಂಪೋಸ್ಟಿಂಗ್ ಚೆನ್ನಾಗಾಗತ್ತೆ. ಇನ್ನೊಂದು ವಿಷಯ ಏನು ಅಂತಂದರೆ, ಈ ರೀತಿ ಎಗ್ಶೆಲ್ ಇದ್ದರೆ ನಿಮ್ಮ ಹತ್ರ ಅದನ್ನು ಕೂಡ ಕ್ರಷ್ ಮಾಡಿ ಹಾಕಿ. ಇದು ತುಂಬ ಬೇಗ ಏನು ಡಿಕಂಪೋಸ್ ಆಗಲ್ಲ. ಆದರೆ ಇದನ್ನು ನಾವು ಕಂಪೋಸ್ಟ್ ಬಿನ್ನಲ್ಲಿ ಹಾಕೋದ್ರಿಂದ ಕ್ಯಾಲ್ಶಿಯಂ ತುಂಬಾ ಇದರಲ್ಲಿ ಹೇರಳವಾಗಿರೋದ್ರಿಂದ ಕಂಪೋಸ್ಟಿಂಗಲ್ಲಿ ನಮಗೆ ನ್ಯಾಚುರಲ್ ಆಗಿ ಕ್ಯಾಲ್ಶಿಯಂ ಪ್ರಮಾಣ ಸಿಗುತ್ತೆ. ಹಾಗಾಗಿ ನೋಡಿ, ನನ್ನ ಹತ್ರ ಎಕ್ಸ್ಟ್ರಾ ಎಲೋವೆರಾ ಗಿಡಗಳಿದ್ವು, ಅದು ತುಂಬಾ ಹರಡ್ಕೊಂಡಿತ್ತು. ಹಾಗಾಗಿ ಸ್ವಲ್ಪ ಎಲೋವೆರಾ ಗಿಡಗಳನ್ನು ಅದರೆಲ್ಲ ತೆಗೆದಾಕ್ಬಿಟ್ಟಿದ್ದೆ. ಅದನ್ನು ಕೂಡ ನಾನು ಏನು ಮಾಡ್ತಾಯಿದ್ದೀನಿ, ಈ ಒಂದು ಕಂಪೋಸ್ಟ್ ಬಿನ್ನಲ್ಲಿ ಹಾಕ್ತಾಯಿದ್ದೀನಿ. ನೀವು ಗಾರ್ಡನ್ನಲ್ಲಿ ಸಿಗುವಂತಹ ಯಾವುದೇ ಒಂದು ಗಿಡದ ವೇಸ್ಟನ್ನು ಕಂಪೋಸ್ಟ್ ಬಿನ್ಗೆ ಹಾಕಿ. ಇದರಿಂದ ಕಂಪೋಸ್ಟಿಂಗ್ ತುಂಬ ಚೆನ್ನಾಗಾಗುತ್ತೆ ಹಾಗೂ ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಕೂಡ ಏನಾಗುತ್ತೆ ಕಂಪೋಸ್ಟ್ನಲ್ಲಿ ಆ್ಯಡ್ ಆನ್ ಆಗುತ್ತೆ. ನೋಡಿ, ಈ ರೀತಿ ಹಾಕಿದ ನಂತರ ನೀವು ಏನು ಮಾಡಬೇಕು, 3-4 ದಿನಗಳಿಗೊಮ್ಮೆ ಅದನ್ನು ಶಫಲ್ ಮಾಡಬೇಕು. ಅಂತಂದರೆ ಮೇಲ್ಗಡೆ ಇರುವಂಥ ಭಾಗವನ್ನು ಕೆಳಗಡೆ, ಕೆಳಗಡೆ ಇರುವಂಥ ಒಂದು ವಸ್ತುಗಳನ್ನು ಮೇಲ್ಗಡೆ ಈ ರೀತಿ ಮುಗುಚ್ತಾ ಇರಬೇಕು. ಇದರಿಂದ ಕಂಪೋಸ್ಟಿಂಗ್ ಫಾಸ್ಟ್ ಆಗುತ್ತೆ. ಆ ನಂತರ ನಿಮ್ಮ ಹತ್ರ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹುಳಿಯಾಗಿರುವಂಥ ಮೊಸರು ಅಥವಾ ಮಜ್ಜಿಗೆಯನ್ನು ಈ ಒಂದು ಕಂಪೋಸ್ಟ್ ಬಿನ್ನಲ್ಲಿ ಆ್ಯಡ್ ಮಾಡಿ. ಇದರಿಂದ ಮೈಕ್ರೋಬ್ಸ್ ಹೆಚ್ಚಾಗಿ ಉತ್ಪತ್ತಿ ಆಗುತ್ತೆ ಹಾಗೂ ಎರೆಹುಳುಗಳು ಹುಟ್ಕೊಳ್ಳೋದಕ್ಕೂ ಕೂಡ ಈ ಒಂದು ಹುಳಿಯಾದಂಥ ಪದಾರ್ಥ ಸಹಾಯ ಮಾಡುತ್ತೆ. ಇದಿಲ್ಲ ಅಂತಂದರೆ ನೀವು ಬೆಲ್ಲದ ನೀರನ್ನು ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಸದ್ಯಕ್ಕೆ ಹುಳಿ ಮೊಸರನ್ನು ಮಾತ್ರ ಹಾಕ್ತಾಯಿದ್ದೀನಿ. ಆ ನಂತರ ಮತ್ತೆ ಈ ಬಕೆಟ್ ಏನು ತುಂಬತ್ತಲ್ಲ, ಆವಾಗ ಲಾಸ್ಟಲ್ಲಿ ನಾನೇನು ಮಾಡ್ತೀನಿ, ಸ್ವಲ್ಪ ಬೆಲ್ಲದ ನೀರನ್ನು ಈ ಒಂದು ಕಾಂಪೋಸ್ಟ್ ಬಿನ್ಗೆ ಹಾಕಿ ಆನಂತರ ಇದನ್ನು ಫೈನಲಾಗಿ ಮುಚ್ಚಿ ಇಟ್ಬಿಡ್ತೀನಿ. ಇದೆಲ್ಲ ಆದ ನಂತರ ಕಂಪೋಸ್ಟ್ ಏನಾದರೂ ನಿಮಗೆ ಸ್ವಲ್ಪ ಒಣಗಿದೆ ಅನ್ನಿಸ್ತಾ ಇದೆ, ಡ್ರೈ ಅನ್ನಿಸ್ತಾ ಇದೆ ಅಂತಂದರೆ ನೀವು ಮೇಲಿನ ಮೇಲೆ ಅದ್ರ ಮೇಲೆ ನೀರನ್ನು ಸ್ಪ್ರಿಂಕಲ್ ಮಾಡಿ. ಯಾಕಂತಂದರೆ ಕಂಪೋಸ್ಟ್ ಡ್ರೈ ಆದರೆ ಪ್ರೊಸೀಜರ್ ಲೇಟ್ ಆಗುತ್ತೆ. ಸ್ವಲ್ಪ ಅದು ಹಸಿಯಾಗಿದ್ದರೆ ಮಾತ್ರ ಕಂಪೋಸ್ಟಿಂಗ್ ಫಾಸ್ಟ್ ಆಗುತ್ತೆ. ಹಾಗಂತ ತುಂಬ ನೀರನ್ನು ಹಾಕಬೇಡಿ. ಸ್ವಲ್ಪ ನೀವು ನಿಮಗೆ ನೋಡಿದ ನಂತರ ಅದು ಒಣಗಿದೆ ಅಥವಾ ಡ್ರೈ ಆಗ್ತಾ ಅನ್ನಿಸ್ತಿದೆ ಅಂದಾಗ ಮಾತ್ರ ನೀವೇನು ಮಾಡಿ ನೀರನ್ನು ಸ್ವಲ್ಪ ಅದ್ರ ಮೇಲೆ ಹಾಕೋದು ತುಂಬ ಒಳ್ಳೆಯದು. ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ಕೆಲವೊಬ್ರು ಕೇಳಿದ್ರಿ, ಅವ್ರ ಹೆಸರು ನನಗೆ ಸದ್ಯಕ್ಕೆ ನೆನಪಿಲ್ಲ, ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಆದರೂ ಕೂಡ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ ಲೇಟಾಗಿದೆ ಅಂತ ಬೇಜಾರು ಆಗಬೇಡಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you so much. ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye. Happy gardening. Take care.